ಅಯ್ಯಪ್ಪ, ಆಯ್ತಿಲ್ಲ ಮಾವ, ಬೇಗ ಬೇಗ ಹೇಳಿಬಿಡ, ನನ್ ಕಾಲ್ ತುಂಬಾ ನೋವ್ತಿದೆ.
ನಾ ಬಡ್ಕಂಡೆ, ಬ್ಯಾಡ ಬ್ಯಾಡ, ಯಾವ್ದೋ ಹೀರೋಯಿನ್ ಆಗಕ್ ಹೋಯ್ತೀನಿ ಅಂತ ಹೇಳಿ, ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳಿ ಕಾಲ ಕುಣ್ಸ್ಕೊ ಬಂದಿದ್ಯಲ್ಲ, ಬೇಕಿತ್ತೆ ನಿನಗೆ?
ನೋಡ್ ಮಾವ, ನಾನ್ ಕಾಲ್ ಮುರ್ದೋದ್ರು ಸರಿನೇ, ಒಟ್ನಲ್ಲಿ ನಾನು ಹೀರೋಯಿನ್ ಆಗ್ಬೇಕು ಅಷ್ಟೇನೆ.
ಅಯ್ಯ, ಹೀರೋಯಿನ್ ಬೇಕೆ? ನೋಡು ನೀನ್ ಸುಮಾರು ನೋಡು ಹೆಂಗೆ ಆಗಿದ್ದು. ಕಾಲ ಹೀರೋಯಿನ್ ಆಯ್ತೀನಿ ಅಂತ ಕಾಲ್ ಕುಂಟ್ರಿಸ್ಕೊಂಡು ಏನ್ ಕಾಲು ಉಣ್ಸ್ಕೊ ಬಂದಿದ್ಯೆ.
ತುಂಬಾ ನೋವ್ತಿದೆ. ಈಗ ನಾನು ಹೊಟ್ಟೆ ಉರಿಸ್ತೀಯೋ ಇಲ್ಲ ಡಾಕ್ಟರ್ ಕರಿತೀಯೋ ಮುಲಂ ಗಿಲಂ ಹಚ್ಚೋದಕ್ಕೆ?
ಡಾಕ್ಟ್ರೇ
ನೋವು ತಡಿಯಕ್ಕಾಗ್ತಿಲ್ಲ.
ಡಾಕ್ಟ್ರೇ,
ಅಯ್ಯಪ್ಪ, ಆಯ್ತಿಲ್ಲ ಮಾವ, ನನ್ ಕೈಲಿ ತುಂಬಾ ನೋವ್ತಾ ಇದೆ.
ಆಹಾ, ಡ್ಯಾನ್ಸ್ ಡ್ಯಾನ್ಸ್ ಬರ್ತಿದೆ. ಅಯ್ಯಯ್ಯಪ್ಪ ಶರಣಮಯ್ಯಪ್ಪ,
ಯಾರೋ ಇದು,
ಅಯ್ಯಪ್ಪ
ಅಯ್ಯಯ್ಯಪ್ಪ ಶರಣಮಯ್ಯಪ್ಪ.
ಯಾರೋ ಇದು ಕೂಗ್ತಾ ಇರೋದು?
ಅಯ್ಯಪ್ಪ,
ಓ ಗುಂಡ, ಓ ನಮ್ ಚಿತ್ರ, ಏನಾಯ್ತು?
ಹಾ
ನಿಂಗೆ ನೋವಾಯ್ತಾ? ನಿಂಗೆ ನೋವಾಯ್ತವ? ಎಲ್ಲಾಯ್ತು? ಕಾಲ್ ನೋವೇ, ಕೈ ನೋವೇ, ಇಲ್ಲ ಕುತ್ತಿಗೆ ನೋವೇ, ಇಲ್ಲ ಭುಜ ನೋವೇ, ಇಲ್ಲ BPಯ, ಶುಗರ, ಜ್ವರನೇ, ಏನವ ನಿನ್ಗೆ ಏನಾಗಿದಲ್ಲ?
ಥೂ ಲೈ ಥೂ, ನಿನ್ ಬಾಯಿಗೆ ಇಟ್ಟಾಕ ನಿನ್ ಬಾತಿ ಮೂತಿಗೆ ಚರಂಡಿ ನೀರು ಇಯ್ಯ. ಒಂದೇ ಸಮನೆ ಒಳ್ಳೆ ಕಾಗಿ ಕಾ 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 ಅಂತ ನನಗೆ ಬರ್ಕತ್ತಾ ಇದೆಯಲ್ಲ.
ಡಾಕ್ಟ್ರೇ ಡಾಕ್ಟ್ರೇ,
ಏ ಡಾಕ್ಟ್ರ್ ಅಲ್ಲ, ಕಾಂಪೌಂಡ್ರು. ಡಾಕ್ಟ್ರ್ ಕರೆಯಲ್ಲ.
ಡಾಕ್ಟ್ರು ಯಾವ್ದು ಇದ್ವಿ ಆಸ್ಪತ್ರೆ ಕೆಲಸದಲ್ಲಿ ಹೋಗವ್ರೆ.
ಹಾ ಅಯ್ಯಯ್ಯೋ,
ಈಗ ನಾನೇ ಡಾಕ್ಟ್ರು, ಡಾಕ್ಟ್ರೇ ಕಾಂಪೌಂಡ್ರು. ಸೈಡು ಬಾ,
ಏ
ಸುಮ್ನೆ ಇರೋ ಮಾವ,
ಹೇಳು ಚಿತ್ರ.
ಹಾ
ಕಾಲ್ ಈಗ್ಲೇ ತುಂಬಾ ನೋವ್ತಿದೆ ಅಂತ ನರಳ್ತಾ ಇದ್ದೀನಿ, ನೀನ್ ಅದ್ರ ಬಂದು ಕಡ್ಡಿ ಅಲ್ಲಾಡ್ತೀಯಲ್ಲ. ಡಾಕ್ಟ್ರೇ, ತುಂಬಾ ನೋವ್ತಿದೆ ಕೆಳಗಡೆ,
ಎಲ್ಲಿ?
ಕಾಲು ತುಂಬಾ ನೋವ್ತಿದೆ, ನಿಮ್ದು ಹಚ್ತೀರಾ?
ಕಾಲಲ್ಲಿ. ಆ ನಮ್ದು ಹಚ್ಬೇಕೆ? ಅಯ್ಯಯ್ಯೋ, ಎಲ್ಲ ಚೆನ್ನ ಮುಲಾಮೆ ಅದನ್ನೇ ತಂದಿ ತಡಿಯವ್ವ.
ಅದೇ ಮುಲಾಮು.
ಎಲ್ಲ ಚೆನ್ನ ಇಲ್ಲ
ಯಾವ್ದೋ ಬೇಬಿ ಆಯಿಲ್ ತಂದುಬಿಟ್ಟು ಮುಲಾಮು
ಲೇ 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 ಲೇ
ಚೆನ್ನ.
ಅಂತವ್ನೆ.
ಬಾ ಬಾ
ಅಯ್ಯೋ ಚಿತ್ರ, ಅಯ್ಯೋ ನೋಯ್ತಾ ಅಂತ ಸುಮ್ಮನೆ ಇರ್ಲಾ ಗುಂಡ.
ಲೇ, ನೀನೇನು ಹಚ್ಚುದ್ ಬೇಡಪ್ಪ, ನೀನೇನು ಹಚ್ಚುದ್ ಬೇಡ, ಅವಳಿಗೆ ಕೊಡು, ಅವಳೇ ಹಚ್ಕೊತಾಳೆ.
ಆ ಹಾ ಹಾ
ಅಯ್ಯೋ ಮಾವ, ಡಾಕ್ಟ್ರು ಹಚ್ಚಿದ್ರೆ ಮಾತ್ರ ಗಾಯ ವಾಸಿ ಆಗೋದು.
ಅಯ್ಯೋ ಡಾಕ್ಟ್ರ್ ಅಲ್ಲ ಕಣೆ, ಕಾಂಪೌಂಡ್ರು.
ಗುಂಡ, ಡ್ರೈವರ್ ಕೆಲಸವ ಡ್ರೈವರೇ ಮಾಡ್ಬೇಕು,
ಯಾವ್ದೋ ಒಂದು ಕಾಂಪೌಂಡ್ರು.
ಹಾ
ಅಡ್ಗೆ ಭಟ್ಟ ಕೆಲಸವ ಅಡ್ಗೆ ಭಟ್ನೆ ಮಾಡ್ಬೇಕು. ಹಂಗೆ ಆಟಗಾರರ್ಗೆ ಆಟ ಗೊತ್ತು ನಿನ್ ಲೈ ಸುಮ್ ಬಾಲ ಐತಗೆ.
ಏ
ಈ ಡಾಕ್ಟ್ರು ಕಾಂಪೌಂಡ್ರ್ ಕೆಲಸ ನಾನೇ ಮಾಡ್ಬೇಕು. ಎಲ್ಲಿ ನೋಯ್ತದವ?
ಕೆಳಗಡೆ
ಮ್ಯಾಲ ಹಾಕನೋ ಕೆಳಗ ಹಾಕನೋ, ಇಂಜೆಕ್ಷನ್ ಹಾಕನೋ ಇಲ್ಲ ಮುಲ್ಲಾ ಮಚ್ಚನೋ ಅಂತ.
ಏನ? ಅಯ್ಯಯ್ಯೋ, ಇಂಜೆಕ್ಷನ್! ಅಯ್ಯಯ್ಯೋ, ತೊಳ್ಬಿಡಿ. ಇಂಜೆಕ್ಷನ್ ಅಂದ್ರೆ ತುಂಬಾ ಭಯ. ನಾನು ಇದುವರೆಗೂ ಯಾರ ಹತ್ರನೂ ಚುಚ್ಚಿಸ್ಕೊಂಡೇ ಇಲ್ಲ.
ಬ್ಯಾಡ ಬಿಡು, ದಪ್ಪದ್ರ ಬೇಡ, ಸಣ್ಣದ್ರಲ್ಲಿ ಹಾಕ್ತೀನಿ.
ಏನ
ಸಿರೇಂಜ್ ಇಂಜೆಕ್ಷನ್.
ಆದ್ರೂ ಸೂಜಿ ಅಂದ್ರೆ ತುಂಬಾ ಭಯ.
ನೋಡಿ ಮಾಡಿ ನೀಟಾಗಿ ಅಮ್ಕಿ ಹಾಕ್ತೀರಾ?
ಅಯ್ಯೋ, ನೀ ಕೇಳುದೆಚ್ಚು, ನಾನು ಹಚ್ಚುದೆಚ್ಚು. ಮೆಲ್ಗೆ ಮೆಲ್ಗೆ ಮಾಡ್ತೀನಿ ಬಾ.
ಏನ?
ಓಯ್ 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 ಓಯ್, ನೀನೇನು ಹಚ್ಬೇಡ, ಮ್ಯಾಲೂ ಹಚ್ಬೇಡ, ಕೆಳಗೂ ಹಚ್ಬೇಡ, ಸುಮ್ನೆ ಹೋಗತ್ತಾಗೆ.
ಮುಲಾಮ್ ಹಚ್ತೀನಿ ಬಾವು. ಆ ಚಿತ್ರ ಲೋ, ಇನ್ ಹೆಂಗ್ಲಾ ವಾಸಿ ಯಾವ್ದು ಗುಂಡ? ಯಾಕ್ಲಾ ಹಿಂಗ ಆತ್ರ ಹುಡ್ತ ನಂಗೆ ಗಾಡಿ ಸುಮ್ನೆ ನಿಂತ್ಕಲ್ಲ.
ಲೋ ಮಾವ,
ಏ ನಿನಗೆ ಹೆಂಗ್ ಗೊತ್ತು?
ಹೇಳು ಚಿತ್ರ, ಈ ಗುಂಡಾಡಿ ಗುಂಡನ್ಗೆ.
ಅದೇನೋ ಅಂತಾರಲ್ಲ, ಬೆಕ್ಕುಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂತ. ನಾನು ಕಾಲ್ ನೋವು ಅಂತ
ಓ, ಈ ನನ್ನ ಮಗ 100 ಕೆಜಿ, ಇವ್ನಿಗೆ ಏನ್ ಗೊತ್ತಾಗೋದು ಪಾಪ. ನೀನ್ ಸ್ವರ್ಗ ಹೋಗಿದ್ದಿ ಕಣವ.
ಓ ಏ ಏ ನೀನು ಹಚ್ಬೇಡ, ಏ ನೀನೇನು ಹಚ್ಬೇಡ.
ತಡೆ ಏ, ಸುಮ್ನೆ ನಿಂತ್ಕಲ್ಲ. ಲೋ, ಸುಮ್ ಕೂತ್ಕಲ್ಲ ಗುಂಡಾಲ.
ಲೇ ನೀನು ಅವಳಿಗೆ ಕೊಡ್ಲ, ಹಚ್ಕೋತಾಳೆ.
ಏ, ಅಳ್ಗಚ್ಕಕ್ ಬರುದಿಲ್ಲ, ಸುಮ್ನೆ ಇರ್ಲ. ಮೆತ್ಗೆ ನೋವಾಗ್ದಂಗ್ ಮೆತ್ ಕೊಡ್ತೀನಿ. ಒಂಚೂರು ಎತ್ತು ಹಂಗೆ.
ಏನ?
ಏ, ಒಂಚೂರು ಹಂಗೆ ಎತ್ತವ ಮ್ಯಾಕೆ ಅಂದ.
ನೋಡಿ ಅಚ್ಚಿ,
ಸುಮ್ನೆ ಇರೋ ಗುಂಡ, ವಾಸಿ ಆಯ್ತದಲ್ಲ.
ಐ ನನಗ್ ಬೀಳಿಸ್ಬಿಟ್ಟಿ.
ಸುಮ್ನೆ ಇರಲ್ಲ ಸರಿ.
ಆಮೇಲೆ ನಾಳೆ ನಾಟಕ ಐತೆ, ಮುರಿದೋದ್ರೆ ಆಮೇಲೆ. ಏ ಇರು.
ಏಯ್
ಏ
ಲೇ, ಸುಮ್ನೆ ಇರ್ಲ ಗುಂಡ.
ಏಯ್
ಇವ್ ಭಾರಿ ಟೆನ್ಷನ್ ಕೊಡ್ತಾನೆ, ಜಾಸ್ತಿ ನೋವು ಬರೋ ಮಾಡ್ಬಿಡ್ತೀನಿ.
ಅಯ್ಯೋ ಲೋ ಮಾವ,
ಏಯ್ ನೀನೇನು ಮುಚ್ಚಬೇಡ, ಏನು ಬೇಡ,
ಕೊಡವ ನೀ ಕಾಲ. ಈಗ ಹೆಂಗಾಯ್ತ ಅದು?
ಸುಮಾರಾಗಿ.
ಸುಮಾರಾಗೆ. ಹಂಗಾರೆ ಇನ್ನೊಂದ್ ಚೂರು ಸರಿ ಮಾಡ್ತಿದ್ದಾರೆ ಗುಂಡ. ನೀ ಟೆನ್ಷನ್ ತಗೋಬೇಡ, ನಾನೇನು ಬಿಟ್ಟುದ್ರ ಸುಮ್ಮಲ್ಲ.
ನಂಗೆ ಟೆನ್ಷನ್ ಆಯ್ತದೆ, ಸಾಕು.
ಅಯ್ಯೋ, ಹುಷಾರಾಯ್ತವ. ಯಾಕೋ ನಿಮ್ಗೆ ಏನೋ ಮಾಡ್ಬಿಡ್ತಾನೆ ತಾಯಿ ಬಡ್ಡಿ ಮಗ.
ಅಯ್ಯಯ್ಯೋ ಮಾವ, ಯಾಕೋ ಹಿಂಗ ಆಡ್ತಿದ್ಯಾ? ನಿಮ್ಮವ್ವ 6 ತಿಂಗಳು ಕುಡಿಸ್ಬಿಟ್ಲಾ ನಿನಗೆ ಅಂತ?
ಕರೆಕ್ಟಾಗಿ ಹೇಳ್ದೆ ಕಣ್ ಚಿತ್ರ.
ಏ ಇವನ್ ಏನ್ ಮಾಡೋನ್ ಗೊತ್ತೇ?
ಅಲ್ಲ ಏನು?
ಬಾಯ್ಲಿ ಈ ಕಡೆ ಹೇಳ್ತೀನಿ. ಮೊನ್ನೆ ಬಾವುಟಮ್ಮ ಸೊಂಟ ನೋವು ಅನ್ಕೊಂಡ್ ಹಿಂಗ್ ಬಂದ್ರೆ ಆ ಸೊಂಟವ ಸವರ್ತಾ ಸವರ್ತಾ
ಆ, ಆ,
ಸಾವಿರ್ತಾ ಸಾವಿರ್ತಾ ಎಲ್ಲೂ ಏ ಕೈ.
ಎಲ್ಲೆಲ್ಲೋ ಕೈ ಹಾಕ್ಬಿಟ್ಟವನೆ.
ಹೌದಾ?
ಇವನು ಹುಡುಗಿರು ಅಂದ್ರೆ ಹೆಂಗಸ್ರು ಅಂದ್ರೆ ಸಾಕು ಸೂರಿಸ್ತಾ ಇರ್ತಾನೆ.
ಏನ?
ಏನಲ್ಲ?
ಆ ಜೊಲ್ಲ.
ಅಯ್ಯೋ ಬಡ್ಡಿ ಮಗನ ಹಂಗೆ ಹೇಳಲ್ಲ, ನನ್ ತಲೆ ಕೆಟ್ಟೋಗಿತ್ತು. ಈಗ ಕೆಳಕೆಲ್ಲ ನೋಡ್ಕತಾವನೆ.
ಲೇ ಚಿತ್ರ, ಡಾಕ್ಟರ್ ಬಂದ್ಮೇಲೆ ಬರುಮಾ, ನಡಿ ಹೋಗುಮ.
ಹಾ
ಚಿತ್ರ
ಹಾ.
ಹಾ ಏ ನಡಿ,
ಮುಲಾಮು. ಏ
ಏ ಇರು
ಏ ನೀನ್ ಅಲ್ಲೇ ಇರು, ನಡಿ ಚಿತ್ರ,
ಸುಮ್ಮಿರ, ವಾಸಿ ಆಗ್ಬಿಡೋಣ.
ಲೋ ಮಾವ.
ಡಾಕ್ಟರ್ ಬಂದ್ಮೇಲೆ ಬರು. ಏ ಬಾ ನೀನು.
ಅಯ್ಯಯ್ಯೋ ನನ್ ಕಾಲು.
ಅಯ್ಯೋ ಚಿತ್ರ, ಆ ನನ್ನ ಮಗ ನೀನ್ ಹೇಳ್ದಂಗೆ 6 ತಿಂಗಳು ಹುಡ್ತಾನಂಗೆ ಆಗ್ಬಿಟ್ಟವನೆ.
ಹೌದು.
ಅವನ್ನ ಕಟ್ಕೊಂಡ್ ನೀನ್ ಹೇಗ್ನಾರೆ ನಿನಗೆಲ್ಲ ಇನ್ನೊಂದ್ ಚೂರು ಮುಲಾಮ್ ಹಚ್ತೀನಿ. ಯಾಕೋ ಹಚ್ಚಬೇಕು ಅನಿಸ್ತಾ ಅದ?
ಅಲ್ಲ, ನೀನು ಮುಲಾಮ್ ತಗೊಂಡು ನಂಗೆ ಕಾಲಿಗೆ ಹಚ್ತಿದ್ರೆ ಮೈಯಲ್ಲೆಲ್ಲ ಕರೆಂಟ್ ಹೊಡ್ದಂಗೆ ಆಗುತ್ತೆ.
ಕರೆಂಟ್ ಹಿಡ್ದಂಗ ಅದೇ. ಈ ರಾಜ ಹುಲಿ ಕಾಂಪೌಂಡ್ರು ನಿನ್ನ ಟಚ್ ಮಾಡಿದ್ರೆ ಅಯ್ಯೋ ಟಚ್ ಕರೆಂಟ್ ಹೊಡೆದಂಗೆ ಆಗ್ಲೇಬೇಕು ಬಡಿ ಮಗುದು.
ಆ, ಆ, ಹ್ಮ್.
ಅದಾಗ್ಲಿ ಅಂತ ನಿನ್ಗೆ ಮೆತ್ತಗ್ ಸಾವ್ತಾ ಇರೋದು ನಾನು.
ಏನ?
ಮುಲಾಮ. ನೀನೇನ್ ಮಾತೆತ್ರು ಏನ ಏನ ಅಂತೀಯ? ಮುಲಾಮ ಮುಲಾಮ.
ಮುಲಾಮೆ ಗೊತ್ತು, ಅದೇನು ಚುಚ್ತೀನಿ ಅಂದಲ್ಲ.
ಚುಚ್ಲೇಬೇಕೆ? ಕೆಳಕ್ ಹಾಕನು ಮ್ಯಾಕ್ ಹಾಕನು?
ಏನ?
ಅಯ್ಯೋ, ಇಂಜೆಕ್ಷನ್ ನಡಿಗ ಹಾಕನು ಇಲ್ಲ ತೋಳ್ಗ ಹಾಕನು ಅಂದೆ.
ಇಲ್ಲೇ ಹಾಕು.
ಇಲ್ಲೇ ಇಲ್ಲೇ ಮಜಾ, ಇಲ್ಲೇ ಮಜಾ ಸಿಕ್ಕದ್ ನಿನ್ಗೆ. ಹಂಗಾರೆ ಇಲ್ಲಿಗೆ ಹಾಕಿಸ್ಕೋ ಇಂಜೆಕ್ಷನ್.
ಏನ್? ನಿಧಾನಕ್ಕೆ ಹಾಕು. ಆ!
ಅಯ್ಯೋ ಅಯ್ಯೋ ಅಯ್ಯೋ, ಅಯ್ಯೋ, ನೋವ್ತಾ ಇದೆ.
ಮೆತ್ಗೆ ಸುಮ್ಮನೆ ನೀನು ಮೆತ್ಗೆ. ನಿನ್ ಎಕ್ಸ್ಪ್ರೆಷನ್ ಬೇರೆ ತರ ಕೊಡ್ಬೇಡ ಕಣವ, ಜೋರಾಗಿ ಚುಚ್ಬಿಡ್ತೀನಿ.
ಆಯ್ತು, ಆಯ್ತಾ? ಆ!
ಸರ್ ಆಯ್ತವ?
ಹ್ಮ್.
ಸರೋಗ್ಲೇಬೇಕು. ಈ ಕಾಂಪೌಂಡ್ರು ರಾಜ ಯಾರ್ಯಾರ್ಗ ಹಾಕವನ್ ಇಂಜೆಕ್ಷನ್ ಸರಿಯಾಗಿ ಹಾಕವನೆ, ಎಲ್ಲ ಹುಷಾರಾಗ್ಬಿಟ್ಟವ್ರೆ.
ಹ್ಮ್.
ಇನ್ನ ನೀನಾದೇ ಇದೀಯಾ, ಅದೇ ಐತೀಯ. ಈಗ ಸರಿ ಹೋಯ್ತಾ?
ಆತ್ಮ. ಓ.
ಮತ್ತ ತಿರ್ಗಾ ಒಂದ್ಸಲ ಮಾಡುವಬಿಡು ಡ್ಯಾನ್ಸ.
ಏನ? ಈಗ ನೀನು ಸೂಜಿ ಚುಚ್ಚಿರೋದಕ್ಕೆ ನನ್ ಕಾಯ ಸರಿ ಹೋಗಿದೆ ಅಲ್ವಾ?
ಹಾ
ನೀನ್ ಹೇಳ್ದಂಗೆ ಕೇಳ್ತೀನಿ, ಹಾಕು ಮತ್ತೆ ಡ್ಯಾನ್ಸ್ನ.
ಹಂಗ ಕುಟ್ಟಿ ಕುಳಾಯಿಸ್ಬಿಟ್ಟು ಅವ್ರೆಲ್ಲ ರೊಚ್ಚಿಗೆ ಬಿಡ್ಬೇಕು. ಹಂಗ ಮಾಡ.
ಹಾ.
ಹಂಗ ನೀವು ಅಂದ್ಮೇಲೆ ನೋಡಿಯಾ?